Hi friends, welcome back to my channel. ಎಲ್ಲಾರು ಹೆಂಗದೀರಿ? ಆರಾಮಾಗಿದ್ದೀರಾ? ನಾವು ಆರಾಮಾಗಿದ್ದೀವಿ. ಇವತ್ತು ಏನಪ್ಪಾ ಅಂದ್ರೆ ಕೂದ್ಲು ಉದ್ರೋದನ್ನ ತಡೆಗಟ್ಟಕ್ಕೆ ಮತ್ತೆ ಕೂದ್ಲು ಉದ್ದವಾಗಿ ಬೆಳೆಸೋದಕ್ಕೆ ಒಂದು ಹೆಲ್ಪ್ ಮಾಡೋಂತ ಒಂದು ಹೇರ್ ಆಯಿಲ್ ನ ನಾನು ಮನೇಲೇ ತಯಾರು ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಯಾವ ರೀತಿ ಅಂದ್ರೆ ಮನೆಯ ಸುತ್ತಮುತ್ತಲು ಸಿಗುವಂತಹ ಎಲೆಗಳಿಂದ ಮತ್ತು ಮನೆಯಲ್ಲೇ ಇರುವಂತಹ ಪದಾರ್ಥಗಳನ್ನ ಬಳಸ್ಕೊಂಡು ನಾನು ಏನ್ ಮಾಡ್ತಾ ಇದೀನಿ, ಹೇರ್ ಆಯಿಲ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದೀನಿ. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಂಡು ಕೂತ್ಕೊಂಡಿದೀನಿ. ನಿಮ್ಗೂ ತೋರ್ಸೋಣ ಅಂತ ಅನ್ಸಿ ನಾನು ಈ ವ್ಲಾಗ್ ನ ಮಾಡ್ತಾ ಇದೀನಿ. ಸೊ ಇದಕ್ಕೆ ಏನೇನ್ ಬೇಕಪ್ಪ ಅಂತ ನಾನು ನಿಮ್ಗೆ ತೋರ್ಸ್ಕೊಡ್ತೀನಿ, ಬನ್ನಿ. ಕರ್ಬೇವ್ ಎಲೆ ತಗೊಂಡಿದೀನಿ. ಕರ್ಬೇವನ್ನ ಚೆನ್ನಾಗಿ ತೊಳ್ಕೊಂಡು ಒಣಗಿಟ್ಕೊಂಡಿದೀನಿ. ಮತ್ತೆ ನೋಡಿ, ರೋಸ್ ಮೇರಿ ವಾಟರ್ ತಗೊಂಡಿದೀನಿ. ರೋಸ್ ಮೇರಿ ಎಲೆ ಇದ್ರೆ ನೀವು ಅದನ್ನ ಯೂಸ್ ಮಾಡಿ, ಇಲ್ಲ ರೋಸ್ ಮೇರಿ ವಾಟರ್ ಸಿಗುತ್ತೆ, ಅದನ್ನ ಯೂಸ್ ಮಾಡ್ಕೊಳ್ಳಿ. ನೋಡಿ, ಒಂದಿಷ್ಟು ದಾಸವಾಳದ ಎಲೆಗಳನ್ನ ತಗೊಂಡಿದೀನಿ. ಇದನ್ನು ಚೆನ್ನಾಗಿ ತೊಳೆದು ಒಣಗಿಟ್ಟಿದ್ದೀನಿ, ನೆರಳಲ್ಲೇ ಒಣಗಿಸಿ. ಆಮೇಲೆ ಸ್ವಲ್ಪ ಬೇವಿನ ಸೊಪ್ಪು ತಗೊಂಡಿದೀನಿ. ಈ ಬೇವಿನ ಸೊಪ್ಪುನು ಅಷ್ಟೇ ಚೆನ್ನಾಗಿ ತೊಳೆದು ಇದನ್ನು ಒಣಗಿಟ್ಟಿದ್ದೀನಿ. ಸೊ ಮುಷ್ಟಿ ಎಷ್ಟು ಏನಪ್ಪಾ ಅಂದ್ರೆ ಮೆಹಂದಿ ಸೊಪ್ಪು ತಗೊಂಡಿದೀನಿ. ನೋಡಿ, ಮೆಹಂದಿ ಸೊಪ್ಪು. ಸೊ ನೋಡಿ, ಒಂದು 4 ಎಲೆಯಷ್ಟು ಬ್ರಾಹ್ಮಿ ಎಲೆನ ತಗೊಂಡಿದ್ದೀನಿ. ಸೊ ನೋಡಿ, ಒಂದು ಮುಷ್ಟಿಯಷ್ಟು ತುಳಸಿ ಎಲೆ ತಗೊಂಡಿದ್ದೀನಿ. ಮತ್ತೆ ಒಂದು ಮುಷ್ಟಿಯಷ್ಟು ನುಗ್ಗೆಕಾಯಿ ಸೊಪ್ಪು ತಗೊಂಡಿದ್ದೀನಿ. ಮತ್ತೆ ಒಂದ್ ಈರುಳ್ಳಿ ತಗೊಂಡಿದ್ದೀನಿ. ನೋಡಿ, ನೆಲೆಕಾಯಿ ತಗೊಂಡಿದ್ದೀನಿ, ದಾಸವಾಳ ತಗೊಂಡಿದ್ದೀನಿ. ದಾಸವಾಳ ಇದು ಒಂದೇ ಅಲ್ಲ, ಇನ್ನೊಂದಿಷ್ಟಿದೆ, ಆಮೇಲೆ ತೋರಿಸ್ತೀನಿ ನಿಮ್ಗೆ. ಆಲೂವೇರಾ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮೆಂತೆ ಕಾಳು, ಇದು ಈರುಳ್ಳಿ ಸಿಪ್ಪೆ ತಗೊಂಡಿದ್ದೀನಿ ಮತ್ತು ಗರಿಕೆ ತಗೊಂಡಿದ್ದೀನಿ. ಇದನ್ನ ನಾವು ಎಲ್ಲ ಚೆನ್ನಾಗಿ ತೊಳ್ಕೊಂಡು ಎಲ್ಲಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇವಾಗ ಕಟ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ದಾಸವಾಳದ ಹೂಗಳು ಎತ್ಕೊಂಡಿದ್ದೀನಿ. ಮತ್ತು ನಮ್ ಕಡೆ ಇದಕ್ಕೆ ಒನಂಬ್ರಿಕಿ ಹೂಗಳಂತ ಹೇಳ್ತಾರೆ. ಈ ಒನಂಬ್ರಿಕಿ ಹೂಗಳನ್ನ ಒಂದ್ ಮುಷ್ಟಿಯಷ್ಟು ತಗೋಬೇಕು. ನೋಡಿ. ಸೊ ನಾ ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದೀನಿ. ಇವಾಗ ನಾನು ಇವನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತೀನಿ. ಸೊ ನಾ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ನಿಮಗೆ ಆಮೇಲೆ ತೋರಿಸ್ತೀನಿ.
ಓಕೆ ಫ್ರೆಂಡ್ಸ್, ಎಲ್ಲ ರೆಡಿ ಮಾಡ್ಕೊಂಡಾಯಿತು. ಏನೇನು ರೆಡಿ ಮಾಡಿಕೊಂಡೆ ಅಂತ ನಾನು ನಿಮಗೆ ತೋರಿಸ್ಬೇಕು ಅಲ್ವಾ? ಸೊ ತೋರಿಸ್ತೀನಿ ಏನೇನು ರೆಡಿ ಮಾಡಿಕೊಂಡೆ ಅಂತ ನೋಡ್ಕೊಳ್ಳಿ. ನೋಡಿ, ಮನೆಯ ಸುತ್ತಮುತ್ತಲಿರುವ ಪದಾರ್ಥಗಳಿಂದ ಮತ್ತು ಎಲೆಗಳಿಂದ, ಸೊಪ್ಪುಗಳಿಂದ ನಾನು ಹೇರ್ ಆಯಿಲ್ನ ತಯಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದು ಕೊಕೊನಟ್ ಆಯಿಲ್ ಇರುತ್ತೋ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ನಾನು ಇದು ಪ್ಯಾರಾಚೂಟ್ ಇರಲಿಲ್ಲ, ಹಾಗಾಗಿ ಇದು ನರಿಶಿಂಗ್ ಕೊಕೊನಟ್ ಆಯಿಲ್ ಅಂತ ಇದೆ, ಅದನ್ನು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದು ಇರುತ್ತೋ ಅದೇ ಕೊಕೊನಟ್ ಆಯಿಲ್ನ ನೀವು ಈ ಪದಾರ್ಥಗಳನ್ನ ಹಾಕ್ಕೊಂಡು ನೀವು ಮಾಡ್ಕೋಬೋದು, ಒಳ್ಳೆಯದೇ. ಸೊ ಇದನ್ನು ಯಾವ ರೀತಿ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಒಂದು ಸಲ ತೋರಿಸ್ಬಿಡ್ತೀನಿ ನಿಮಗೆ ಏನೇನು ನಾನು ತೊಗೊಂಡಿದ್ದೀನಿ ಅಂತ. ನೋಡಿ, ಇದು ರೋಸ್ಮೇರಿ ವಾಟರ್ ತೊಗೊಂಡಿದ್ದೀನಿ. ಸೊ ಎಲ್ಲ ಡಿಮಾರ್ಟ್ಗಳಲ್ಲಿ ಸಿಗುತ್ತೆ, ನೀವು ಬೈ ಮಾಡ್ಬೋದು. ನೋಡಿ, ದಾಸವಾಳ ಹೂಗಳನ್ನ ತೊಗೊಂಡಿದ್ದೀನಿ. ದಾಸವಾಳದ ಹೂಗಳು ಮತ್ತು ದಾಸವಾಳದ ಎಲೆಗಳನ್ನು ನಾನು ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾನು ಈರುಳ್ಳಿ ಸಿಪ್ಪೆನ ಸ್ವಲ್ಪ ತೊಗೊಂಡಿದ್ದೀನಿ, ಮತ್ತು ಗರಿಕೆ ಹುಲ್ಲು ತೊಗೊಂಡಿದ್ದೀನಿ. ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಇದು ಮೆಹಂದಿ ಸೊಪ್ಪು ತೊಗೊಂಡಿದ್ದೀನಿ, ಮತ್ತು ಕರಿಬೇವಿನ ಎಲೆ ತೊಗೊಂಡಿದ್ದೀನಿ, ಮತ್ತು ಆಲೋವೆರಾ ತೊಗೊಂಡಿದ್ದೀನಿ, ನುಗ್ಗೆಕಾಯಿ ಸೊಪ್ಪು ತೊಗೊಂಡಿದ್ದೀನಿ, ಮೆಂತ್ಯಕಾಳು ತೊಗೊಂಡಿದ್ದೀನಿ, ಮತ್ತು ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ, ಆಮೇಲೆ ಒಣಂಬ್ರಿಗಿ ಹೂ ತೊಗೊಂಡಿದ್ದೀನಿ. ಇಷ್ಟೆಲ್ಲ ಐಟಮ್ಸು ಮನೆ ಸುತ್ತಮುತ್ತಲೇ ಸಿಗುತ್ತೆ. ಸೊ ಎಲ್ಲಿ ನೀವು ದುಡ್ಡು ಕೊಟ್ಟು ತೊಗೊಳ್ಳೋ ಅವಶ್ಯಕತೆಯೇ ಇಲ್ಲ. ಇದನ್ನು ಯಾವ ರೀತಿ ಆಯಿಲ್ ತೋರಿಸೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಇವೆಲ್ಲ ಪದಾರ್ಥಗಳು ನಮ್ಮ ಕೂದಲುಗಳನ್ನು ದಟ್ಟವಾಗಿ ಮತ್ತು ಶೈನಿಂಗ್ ಆಗಿ ಉದ್ದವಾಗಿ ಬರಲು ಮಾಡಿಕೊಡುತ್ತೆ. ಸೊ ಇವಾಗ ಒಂದು ಪ್ಯಾನ್ ತಗೊಳ್ಳೋಣ, ಒಂದು ಕಡಾಯಿ ಥರ ಇರಬೇಕು. ಎಲ್ಲ ಪದಾರ್ಥಗಳು ಹಾಕಿದಾಗ ಚೆನ್ನಾಗಿ ಅದು ಕಂಟೆಂಟ್ನ ಬಿಡಬೇಕು. ಹಾಗಾಗಿ ಒಂದು ದೊಡ್ಡ ಪಾತ್ರೆನೇ ತಗೊಳ್ಳಿ. ಇವಾಗ ನಾನು ಸ್ಟವ್ ಅಂಟಿಸಿದೆ ನೋಡಿ. ಯಾವುದೇ ಥರ ಅದರಲ್ಲಿ ನೀರಿನ ಅಂಶ ಇರಬಾರ್ದು ಪಾತ್ರೆಯಲ್ಲಿ, ಎಣ್ಣೆ ಹಾಕ್ತೀವಲ್ವ, ಹಾಗಾಗಿ ಅದನ್ನು ಚೆನ್ನಾಗಿ ಕಾಯಿಸ್ಕೊತಾ ಇದ್ದೀನಿ ಮೀಡಿಯಮ್ ಫ್ಲೋಲ್ಲಿಟ್ಟು. ನೀವು ಹಾಗೆ ಮಾಡಿ ನೋಡಿ, ಮೀಡಿಯಮ್ ಫ್ಲೋಲ್ಲಿ ಇಡಿ ಉರಿನ. ಸೊ ಇವಾಗ ನಾನು ಕೊಕೊನೆಟ್ನ ಆಯಿಲ್ನ ಅದರಲ್ಲಿ ಸೀಲ್ ಓಪನ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ನಾನೀಗ ಕೊಕೊನೆಟ್ ಆಯಿಲ್ನ ಹಾಕಾಯಿತು. ಸೊ ಇದನ್ನು ಮೀಡಿಯಮ್ ಫ್ಲೋಲ್ಲೇ ನಾವು ಕಾಯಕ್ಕಿಡಬೇಕು. ಒಂದು ಫುಲ್ ಹಾಕಿದ್ದೀನಿ ನಾನಿವಾಗ. ಯಾವುದೇ ಥರ ಜೋರು ಉರಿ ಇಟ್ಕೊಂಡು ಇದನ್ನು ಆಯಿಲ್ನ ಸುಡೋ ಥರ ಮಾಡ್ಕೋಬೇಡಿ. ನಿಧಾನ ಉರಿಯಲ್ಲೇ ನೀವು ಇದನ್ನು ಕಾಯಿಸ್ಕೋಬೇಕು. ಅವಾಗ ಮಾತ್ರ ನೀವು ಹಾಕಿರೋ ಪದಾರ್ಥಗಳು ಎಲ್ಲ ಕಂಟೆಂಟ್ಗಳು ಆ ಎಣ್ಣೆಯಲ್ಲೇ ಬಿಟ್ಕೊಳ್ಳುತ್ತೆ.
ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ ಬಿಸಿ ಆಯಿತು. ಎಣ್ಣೆ ಬಿಸಿ ಆದಮೇಲೆ ನಾವು ಮೊದಲಿಗೆ ಏನು ಹಾಕಬೇಕಪ್ಪ ಅಂದರೆ, ಇವಿಷ್ಟು ಪದಾರ್ಥಗಳನ್ನ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ವ. ಸೊ ಮೊದಲಿಗೆ ನಾನು ಏನು ಹಾಕ್ತೀನಿ ಅಂದರೆ ಮೆಂತ್ಯಕಾಳನ್ನ ಹಾಕ್ತಾಯಿದ್ದೀನಿ. ಓಕೆ, ಇದನ್ನು ಒಂದು ಸ್ಪೂನ್ ತೊಗೊಂಡು ಅಳ್ಳಾಡ್ಸೋಣ ಇವಾಗ ಮೆಂತ್ಯಕಾಳನ್ನ. ಉರಿನ ಭಾಳ ನಿಧಾನವಾಗಿ ಇಟ್ಕೊಂಡು ನೀವು ಇದನ್ನು ಚೆನ್ನಾಗಿ ಎಣ್ಣೆಲೆ ಹುರ್ಕೊಳ್ಳಿ. ನೆಕ್ಸ್ಟ್ ಏನಪ್ಪ ಅಂದರೆ ದಾಸವಾಳ ಹೂಗಳನ್ನ ಹಾಕ್ತಾಯಿದ್ದೀನಿ ನಾನು. ಸೊ ಇದನ್ನು ಚೆನ್ನಾಗಿ ನೀವು ಬಾಡಿಸ್ಕೊಳ್ಳಿ. ನೆಕ್ಸ್ಟ್ ನಾನೀಗ ಒಣಂಬ್ರಿಕೆ ಹೂಗಳನ್ನ ಹಾಕ್ತಾಯಿದ್ದೀನಿ, ಒಂದು ಮುಷ್ಟಿಯಷ್ಟು. ಇದನ್ನು ಅಷ್ಟೇ, ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಮೀಡಿಯಮ್ ಫ್ಲೋಲ್ಲಿ ಇಟ್ಕೊಂಡು ನಿಧಾನ ಉರಿಯಲ್ಲೇ ಇವನ್ನೆಲ್ಲ ಬಾಡಿಸ್ಕೋಬೇಕು. ನೆಕ್ಸ್ಟು ತುಳಸಿ ಹಾಕ್ತಾಯಿದ್ದೀನಿ ಒಂದು ಮುಷ್ಟಿಯಷ್ಟು, ಇದನ್ನು ಬಾಡಿಸ್ಕೊಳ್ಳಿ. ನಾನಿವಾಗ ಇಲ್ಲಿ ಅರ್ಧ ಲೀಟ್ರ್ ಕೊಕೊನೆಟ್ ಆಯಿಲಿಂದ ಮಾಡ್ತಾ ಇರೋದು. ಸೊ ಅರ್ಧ ಲೀಟ್ರ್ ನೀವು ಕೊಕೊನೆಟ್ ಆಯಿಲ್ನ ತೊಗೊಂಡ್ರೆ ಎಲ್ಲನೂ ಒಂದೊಂದು ಮುಷ್ಟಿಯಷ್ಟು ನೀವು ಪದಾರ್ಥಗಳನ್ನ ಹಾಕಬೇಕಾಗತ್ತೆ. ನೆಕ್ಸ್ಟು ನಾನು ಇದಕ್ಕೆ ನುಗ್ಗೆ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಮನೆ ಹತ್ರ ಸಿಕ್ಕೇ ಸಿಗುತ್ತೆ ನುಗ್ಗೆ ಸೊಪ್ಪು, ತೊಗೊಂಡು ಬಂದು ಹೇರ್ ಪ್ಯಾಕ್ ಆದರೂ ಹಾಕ್ಕೊಳ್ಳಿ, ಇಲ್ಲ ಈ ಥರ ಆಯಿಲಲ್ಲಾದ್ರೂ ಹಾಕ್ಕೊಂಡು ನೀವು ಹೇರ್ ಆಯಿಲ್ ಮಾಡಿಕೊಂಡು ಹಚ್ಕೋಬೋದು, ಒಳ್ಳೆಯದು. ಸೊ ನೆಕ್ಸ್ಟು ನಾನಿವಾಗ ಕರಿಬೇವು ಹಾಕ್ತಾಯಿದ್ದೀನಿ. ಬೇವಿನ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹಾಕ್ಕೊಳ್ಳಿ. ಇವಾಗ ಬ್ರಾಹ್ಮಿ ಎಲೆನ ನಾನು ಹಾಕೋತಾ ಇದ್ದೀನಿ. ಸಿಕ್ಕಿದ್ರೆ ಓಕೆ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಬ್ರಾಹ್ಮಿ ಎಲೆ ಎಲ್ಲರಿಗೂ ಸಿಗೋದಿಲ್ಲ, ಈಗ ಎಲ್ಲರ ಮನೆ ಮುಂದೆ ಅದನ್ನು ಬೆಳೆಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಮನೆ ಸುತ್ತಮುತ್ತ ಈ ಬ್ರಾಹ್ಮಿ ಎಲೆ ಸಿಕ್ತು, ಹಾಗಾಗಿ ನಾನು ಇದನ್ನು ಬಳಸ್ತಾ ಇದ್ದೀನಿ. ಇದು ಕೂದಲಿಗೆ ಒಳ್ಳೆಯದು, ತುಂಬ ಒಳ್ಳೆ ಕೆಲಸ ಮಾಡುತ್ತೆ. ಇದನ್ನು ಚೆನ್ನಾಗಿ ಈ ಥರ ಬಾಡಿಸ್ಕೊಳ್ಳಿ ಎಲ್ಲ ಎಲೆಗಳನ್ನು. ನೆಕ್ಸ್ಟ್ ನಾನು ಬೆಟ್ಟದ ನೆಲ್ಲಿಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅವನ್ನೆಲ್ಲ ಹಾಕ್ತಾಯಿದ್ದೀನಿ. ನೆಲ್ಲಿಕಾಯಿ ಇದ್ದರೆ ನೆಲ್ಲಿಕಾಯಿ ಹಾಕಿ, ನೆಲ್ಲಿಕಾಯಿ ಇಲ್ಲಪ್ಪ ಅಂದರೆ ನೆಲ್ಲಿಕಾಯಿ ಪುಡಿ ಸಿಗುತ್ತೆ, ಅದನ್ನು ಹಾಕ್ಕೋಬೋದು. ಸೊ ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳಿ.
ಸೊ ಇವಾಗ ನೆಕ್ಸ್ಟ್ ನಾನು ಮೆಹಂದಿ ಎಲೆಗಳನ್ನ ಹಾಕ್ಕೊಂಡಿದ್ದೀನಿ. ಮೆಹಂದಿ ಎಲೆಗಳನ್ನ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ನಾನು ದಾಸವಾಳದ ಎಲೆಗಳನ್ನ ಹಾಕ್ಕೊಂಡೆ. ಗರಿಕೆ ಮತ್ತು ಈರುಳ್ಳಿ ಸಿಪ್ಪೆಗಳನ್ನ ಸೇರಿಸ್ಕೊಂಡಿದ್ದೀನಿ. ಕೊನೆಯದಾಗಿ ನಾನು ಹೆಚ್ಚಿಟ್ಟಿರೋ ಈರುಳ್ಳಿಗಳನ್ನ, ಒಂದು ಈರುಳ್ಳಿ ಹೆಚ್ಕೊಂಡಿದ್ನಲ್ಲ, ಹಾಗಾಗಿ ಆ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ನೆಕ್ಸ್ಟ್ ಆಲೋವೆರಾ ಜೆಲ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ, ಸೊ ಅವನ್ನೆಲ್ಲ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಒಂದು 20 ನಿಮಿಷ ನೀವು ನಿಧಾನ ಉರಿಯಲ್ಲಿ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಅದರಲ್ಲಿರೋಂಥ ಎಲ್ಲ ಕಂಟೆಂಟ್ಗಳು ಆ ಎಣ್ಣೆಯಲ್ಲಿ ಬಿಡೋವರೆಗೂ, ಎಣ್ಣೆ ಕಲರ್ ಚೇಂಜ್ ಆಗೋವರೆಗೂ ಅದು ಬೇಯಿಸ್ಕೋಬೇಕು. ಕೊನೆಯದಾಗಿ ನಾನು ರೋಸ್ಮೆರಿ ವಾಟರ್ನ ಹಾಕೋತಾ ಇದ್ದೀನಿ. ನಿಮ್ಮ ಮನೇಲಿ ರೋಸ್ಮೆರಿ ಎಲೆಗಳಿದ್ದರೆ ರೋಸ್ಮೆರಿ ಎಲೆಗಳನ್ನ ಹಾಕೊಳ್ಳಿ, ಇಲ್ಲಪ್ಪ ಅಂದರೆ ಈ ಥರ ರೋಸ್ಮೆರಿ ವಾಟರ್ ಸಿಗುತ್ತೆ, ಅದನ್ನು ಬಳಸ್ಕೋಬೋದು. ತಲೆ ಕೂದಲು ಉದುರಿರೋ ಜಾಗದಲ್ಲಿ ಹೊಸ ಕೂದಲು ಹುಟ್ಟೋಕೆ ಇದು ಸಹಾಯ ಮಾಡುತ್ತೆ ರೋಸ್ಮೆರಿ ವಾಟ್ರು. ಸೊ ಇದನ್ನು ಯೂಸ್ ಮಾಡಿ. ಸೊ ನೋಡಿ, ಆಲ್ಪ್ಸ್ ಅವ್ರದ್ದು ರೋಸ್ಮೆರಿ ವಾಟರ್. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಅಲ್ಲೇ ನಿಂತ್ಕೊಂಡು ಪೇಷನ್ಸಿಂದ, ತಾಳ್ಮೆಯಿಂದ ಇದನ್ನು ಯಾವುದೇ ಥರ ಸೀದೋಗದೆ ನೀವು ಅಲ್ಲೇ ನಿಂತ್ಕೊಂಡು ನಿಧಾನ ಉರಿಯಲ್ಲಿ ಇದನ್ನು ಬೇಯಿಸ್ಕೋಬೇಕು. ಆಲ್ರೆಡಿ ಅದು ಎಲ್ಲ ಚೆನ್ನಾಗಿ ಕಂಟೆಂಟು ಆ ಎಣ್ಣೆಯಲ್ಲಿ ಹೀರ್ಕೊಂಡ್ಮೇಲೆ ಒಂದು ಸುವಾಸನೆ ಬರುತ್ತೆ ಫ್ರೆಂಡ್ಸು. ಅದು ಬರೋವರೆಗೂ ನೀವು ಏನು ಮಾಡಬೇಕು ಅಂದರೆ ಅದನ್ನು ನಿಧಾನ ಉರಿಯಲ್ಲೇ ನೀವು ಇಟ್ಕೋಬೇಕು. ನೋಡಿ, ನಾನು ಇದನ್ನು 20 ನಿಮಿಷಗಳ ಕಾಲ ನಿಧಾನ ಉರಿಯಲ್ಲಿ ಈ ಥರ ಬೇಯಿಸ್ಕೊತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇದನ್ನು ಸಣ್ಣ ಉರಿಯಲ್ಲೇ ನಾನು ಇಟ್ಕೊಂಡು ಇದನ್ನು ಬೇಯಿಸ್ತಾ ಇದ್ದೀನಿ. ಸೊ ನೋಡಿ, ಒಂದು 10 ನಿಮಿಷದಲ್ಲೇ ಈ ಆಯಿಲು ರೆಡಿ ಆಗುತ್ತೆ. ಎಷ್ಟು ಕುದಿಯುತ್ತೋ ಅಷ್ಟು ಇದರಲ್ಲಿರೋ ಕಂಟೆಂಟ್ನ ಬಿಡ್ತಾ ಹೋಗುತ್ತೆ. ನೋಡಿ, ಸುಲಭವಾಗಿ ನೀವು ಮನೇಲೇ ಈ ಹೇರ್ ಆಯಿಲ್ನ ನೀವು ರೆಡಿ ಮಾಡ್ಕೋಬೋದು. ಯಾವುದೇ ಥರ 1 ರೂಪಾಯಿನೂ ಖರ್ಚು ಇಲ್ಲದೆ ನೀವು ಈ ಹೇರ್ ಆಯಿಲ್ನ ಮನೆಯ ಸುತ್ತಮುತ್ತ ಇರೋ ಪದಾರ್ಥಗಳಿಂದ, ಎಲೆಗಳಿಂದ ನೀವು ಇದನ್ನು ತಯಾರಿಸ್ಕೋಬೋದು. ಕೊಬ್ಬರಿ ಎಣ್ಣೆ ನಿಮ್ಮ ಹತ್ರ ಇದ್ದೇ ಇರುತ್ತೆ ಎಲ್ಲರ ಹತ್ರನೂ. ಯಾರಿಗೆ ಹೇರ್ ಪ್ಯಾಕ್ ಹಾಕ್ಕೊಳ್ಳೋಕ್ಕಾಗಲ್ವೋ, ಮನೇಲಿ ಇರೋಂಥ ಹೆಣ್ಮಕ್ಳಾಯಿತು, ಕೆಲ್ಸಕ್ಕೆ ಹೋಗೋಂಥ ಇರೋ ಹೆಣ್ಮಕ್ಳಿಗಾಯಿತು.
ಹೇರ್ ಪ್ಯಾಕ್ ಹಾಕೊಳ್ಳೋಕ್ಕೆ ಸಮಯ ಇರೋದಿಲ್ಲ. ಹೇರ್ ಪ್ಯಾಕ್ ಹಾಕೊಂಡ್ರೆ 40ರಿಂದ 45 ನಿಮಿಷನಾದರೂ ಹೇರ್ ಪ್ಯಾಕು ತಲೆಯಲ್ಲೇ ಉಳಿಬೇಕು. ಹಾಗಾಗಿ ಅಂಥವ್ರಿಗೆ ಸಮಯ ಇಲ್ಲದೆ ಇರೋ ಕಾರಣಕ್ಕೆ ಈ ಒಂದು ಹೇರ್ ಆಯಿಲ್ನ ನೀವು ಹಚ್ಕೊಂಡು ನೀವು ಸ್ನಾನ ಮಾಡೋದ್ರಿಂದ ನಿಮ್ಮ ಹೇರು ನರಿಶಿಂಗ್ ಆಗಿರುತ್ತೆ ಮತ್ತು ಸ್ಮೂತ್ ಆಗಿರುತ್ತೆ, ದಟ್ಟವಾಗಿ ಬೆಳೆಯುತ್ತೆ ಹಾಗೂ ಉದ್ದವಾಗಿ ಬೆಳೆಯುತ್ತೆ. ಸೊ ಹಾಗಾಗಿ ನಾನು ಇದನ್ನು ಹೇರ್ ಪ್ಯಾಕ್ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ನೋಡಿ, ಅದರಲ್ಲಿರೋ ಕಂಟೆಂಟ್ ಎಲ್ಲ ಬಿಟ್ಕೊಂತ ಹೋಯ್ತು. ಎಷ್ಟು ಚೆನ್ನಾಗಿದೆ ಅಲ್ವಾ? ಓಕೆ ಫ್ರೆಂಡ್ಸ್, ಈಗ ಇದು ಹೇರ್ ಆಯಿಲ್ ರೆಡಿ ಆಗಿದೆ. ಇದನ್ನ ತಣ್ಣಗಾಗಕ್ ಬಿಡೋಣ. ನೋಡಿ, ಈ ತರ ರೆಡಿ ಆಗಿದೆ ಇದು. ಮನೆಯೆಲ್ಲ ಇಡೀ ಬಿಟ್ಟಿದೆ, ಗಮ್ಮಂತ ಸ್ಮೆಲ್ ಬರ್ತಾ ಇದೆ. ಸೊ ಇದು ಗಮ್ಮಂತ ಸ್ಮೆಲ್ ಬರ್ತಾ ಇದೆ ಅಂದ್ರೆ ಎಲ್ಲ ರೆಡಿ ಆಗಿದೆ ಅಂತ ಅರ್ಥ. ಸೊ ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಆಗಿದೆ, ಕಾಣಿಸ್ತಿದೆಯಲ್ಲ. ಸೊ ಇವಾಗ ನಾನು ಒಲೆನ ಆಫ್ ಮಾಡ್ತಾ ಇದ್ದೀನಿ. ಇದನ್ನ ಸ್ವಲ್ಪ ತಣ್ಣಗಾಕ್ ಬಿಡೋಣ ಬನ್ನಿ. ನೀವು ಒನ್ ಡೇ ಫುಲ್ ಬಿಟ್ರು ಒಳ್ಳೇದೇ, ಎಲ್ಲ ಕಂಟೆಂಟ್ ಅದ್ರಲ್ಲಿ ಹೀರ್ಕೊಳ್ಳುತ್ತೆ. ಸೊ ನಾ ಇವಾಗ ಇದನ್ನ ತಣ್ಣಗಾಗಕ್ ಬಿಡ್ತೀನಿ ಅಷ್ಟೇ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಇದನ್ನ ಫ್ಯಾನಿಗೆ ಇಟ್ಟಿದ್ದೀನಿ ಹಾರಕ್ ಅಂತ ಹೇಳಿ. ಇದು ಸ್ವಲ್ಪ ಒಣಗ್ಬೇಕು. ಓಕೆ ನೋಡಿ ಫ್ರೆಂಡ್ಸ್, ಇದು ತಣ್ಣಗಾಗಿದೆ. ನೋಡಿ, ತಣ್ಣಗಾಗಿದೆ. ಇವಾಗ ಇದನ್ನ ನಾನು ಸೋಸ್ಕೋತೀನಿ. ನೋಡಿ ಫ್ರೆಂಡ್ಸ್, ಈ ತರ ಹೇರ್ ಆಯಿಲ್ ಆಗುತ್ತೆ. ನೋಡಿ, ಇದು ಯಾವ ಕಲರ್ ಬಂದಿದೆ ನೋಡಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ಸೊ ಇದನ್ನ ನೀವು ಈ ಹೇರ್ ಆಯಿಲ್ ನ ನೀವು ವಾರದಲ್ಲಿ 2 ಸಲ ನೀವು ಹೇರ್ ಹಚ್ಕೊಂಡು, ಹೇರ್ ಅಪ್ಲೈ ಮಾಡ್ಕೊಂಡು, ಚೆನ್ನಾಗಿ ಮಸಾಜ್ ಮಾಡ್ಕೊಂಡು ನೀವು ಸ್ನಾನ ಮಾಡೋದ್ರಿಂದ ಕೂದಲು ಹೆಲ್ದಿ ಆಗಿರುತ್ತೆ, ಆಮೇಲೆ ಕೂದಲು ಹೊಸ ಕೂದಲು ಹುಟ್ಟುತ್ತೆ, ಉದುರೋದನ್ನ ತಡೆಗಟ್ಟುತ್ತೆ ಫ್ರೆಂಡ್ಸ್. ನೋಡಿ, ಮನೇಲಿ ಟ್ರೈ ಮಾಡ್ಕೊಳ್ಳಿ ನೀವು. ಸೊ ನಾ ಇದ್ರಲ್ಲೇ ಸೋಸ್ ಇಟ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್, ಮತ್ತೆ ಇನ್ನೊಂದ್ಸಲ ಡಬಲ್ ಫಿಲ್ಟರ್ ಮಾಡ್ತೀನಿ.
ಸೊ ಈ ಹೇರ್ ಆಯಿಲ್ ನಿಮ್ಗೆ ಕೂದಲು ಉದ್ದ ಬರ್ಲಿಕ್ಕೆ ಸಹಾಯ ಮಾಡುತ್ತೆ ಫ್ರೆಂಡ್ಸ್. ಹಾಗೆ ಕೂದಲು ಉದ್ದ ಬೆಳಿಲಿಕ್ಕೆ ಮತ್ತು ಕೂದಲು ಉದುರೋದನ್ನ ತಡೆಗಟ್ಟುತ್ತೆ. ಸೊ ನೀವು ಮನೇಲಿ ಮಾಡ್ಕೊಳ್ಳಿ. ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗಾಗಿ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬಾಯ್.